ಸ್ನೇಹಿತರೆ ನಮಸ್ಕಾರ. ನೋಡಿ, ಇದೊಂಥರ ನಮ್ಮ ಓಲಾ ಗಾಡೀಲಿ ಮೋಟೋ ವ್ಲಾಗಿಂಗ್ ಹೋಗೋ ಥರ ಒಂದು ಸೆಟಪ್ ಇದು. ಹೋಗೋಣ ಬನ್ನಿ, ಆಫ್ ರೋಡಲ್ಲಿ ನಮ್ಮ ತೋಟದಿಂದ ಮನೆಗೆ ಹೋಗೋ ರೂಟ್ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಓಲಾ ಗಾಡಿನ ಆನ್ ಮಾಡ್ತಾ ಇದ್ದೀನಿ. ಚಾರ್ಜಿಂಗ್ ಮಾಡ್ಬಿಟ್ಟು 75% ಅದೇ. ತಿಕ್ಲು ತಿಕ್ಲಾಗೆ ಆಡ್ತೈತೆ ಫಸ್ಟಾಗ. ಬನ್ನಿ ಹೋಗೋಣ, ಯಾವ ಥರ ಇದೆ ನಮ್ಮ ರೂಟು ಏನಂತ ತೋರಿಸ್ತೀನಿ. ಇದು ಬಂದ್ಬಿಟ್ಟು ನಮ್ಮ ಹೊಸ ತೋಟ, ಇದು ಬಂದ್ಬಿಟ್ಟು ನಮ್ಮ ಹಳೆ ಕ್ಯಾಪ್ಸಿಕಮ್ ತೋಟ. ಇದು ಬಂದ್ಬಿಟ್ಟು ತೋಪುಗ್ಳಗ ನಮ್ಮೂರ್ಕ ಹೋಗೋ ಶಾರ್ಟ್ಕಟ್ ದಾರಿ ಇದು. ನೋಡ್ಬೋದು ಯಾವ ಥರ ಐತೆ ದಾರಿ ಅಂತ ಹೇಳ್ಬಿಟ್ಟು. ನೋಡ್ರಿ, ನಮ್ಮ ಕಡೆ ಈ ಕಾಂಗ್ರೆಸ್ ಗಿಡಗಳೆಲ್ಲ ಮಾಮೂಲಿನೇ. ಇದು ಒಂಥರ ದೇಶನೇ ಸುತ್ತಾಡ್ತೈತೆ ಕಾಂಗ್ರೆಸ್ ಗಿಡ ಅನ್ನೋದು. ಉತ್ತರದಿಂದ ದಕ್ಷಿಣದವರೆಗೂ, ಪಶ್ಚಿಮದಿಂದ ಪೂರ್ವದವರೆಗೂ ಎಲ್ಲ ಕಡೆನೂ ಆವರಿಸ್ಕೊಂಡ್ಬಿಟ್ಟೈತೆ ಈ ಕಾಂಗ್ರೆಸ್ ಅನ್ನೋ ಒಂದು ಗಿಡ. ಗಿಡನೂ ಅಷ್ಟೇ, ಈ ಪಕ್ಷ ಅನ್ನೋದು ಅಷ್ಟೇ. ಮತ್ತು ನೋಡ್ರಿ, ಇದೇ ನೀಲಗಿರಿ, ನಮ್ಮ ಕೋಲಾರ ಕಡೆ ಇರ್ತಕ್ಕಂಥ ನೀಲಗಿರಿ ಇದು. ಭಯಂಕರ ಜಾಸ್ತಿ ನಮ್ಮ ಕಡೆ ಬಿಡಿ ಇದು. ಇದರಿಂದನೇ ನಮ್ಮ ಕಡೆ ಇದಾಗ್ತಿರ್ತಕ್ಕಂಥದ್ದು. ಎಲ್ಲ ಫೋನ್ ಬಂತವ ನೋಡ್ರಿ, ಓಲಾ ಗಾಡಿನಾಗ ಫೋನ್ ಬಂತಂದರೆ ಈ ಥರ ಇಲ್ಲೇ ತೋರಿಸ್ಬಿಡ್ತದೆ. ನೋಡ್ರಿ, ನೀಲಗಿರಿ ನಮ್ಮ ಕಡೆ ಭಯಂಕರ ನೀಲಗಿರಿ. ಇದೇ ನಮ್ಮ ಒಂದು ಕೋಲಾರಲ್ಲಿ ಅಂತರ್ಜಲ ಮಟ್ಟ ಕೆಳಕೋಗೋದಕ್ಕೆ ಇದು ಒಂದು ಕಾರಣನೇ. ಎಲ್ಲರೂ ಒಂಥರ ತೋಟಗಳು ಬೆಳ್ದಂಗೆ ಬೆಳೆಯೋದು ನಮ್ಮ ಕಡೆ ಇದನ್ನು. ಅಗ್ರಿಕಲ್ಚರು ಜಾಸ್ತಿ ಬೆಳೀತಾರೆ, ಹಾಗೆ ಈ ನೀಲಗಿರಿ ಅನ್ನೋದು ಕೂಡ ಅಷ್ಟೇ ಜಾಸ್ತಿ ನಮ್ಮ ಕಡೆ ಬೆಳೀತಾರೆ. ಮಲೆನಾಡುಗಳ ಕಡೆ ಎಲ್ಲ ಹೋದರೆ ಗುಟ್ಟ ಬೆಡ್ಡುಗಳು ಇದರಲ್ಲಿ ಹೋಗ್ಬೇಕು, ಹಳ್ಳ ದಿನ್ನೆಗಳಾಗ. ನಮ್ಮ ಕಡೆ ಬಂದರೆ ಈ ತೋಪುಗಳ ದೂರ ಹೋಗ್ಬೇಕು. ಇದು ಈ ಕಡೆ ಸ್ಪೆಷಾಲಿಟಿ. ನೋಡೋರ್ಗೆ ಹೆಂಗೆ ಅನಿಸ್ತದೇನೋ ಗೊತ್ತಿಲ್ಲ, ಯಾವ ಥರ ರೆಕಾರ್ಡ್ ಆಗ್ತೈತೆ ಅನ್ನೋದು ಗೊತ್ತಿಲ್ಲ. ಕರೆಕ್ಟಾಗಿ ಇದೆ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವ ಥರ ಬರ್ತದೆ ಔಟ್ಪುಟ್ಟು ಅಂತ. ನೋಡ್ತಾ ಇರ್ತಕ್ಕಂಥ ನೀವೇ ಕಾಮೆಂಟ್ ಮಾಡಬೇಕು ಯಾವ ಥರ ಬಂದೈತೆ ವೀಡಿಯೋ ಕ್ವಾಲಿಟಿ ಮತ್ತು ಆಡಿಯೋ ಯಾವ ಥರ ಕ್ವಾಲಿಟಿ ಅಂತ ಗೊತ್ತಿಲ್ಲ. ಹೆಲ್ಮೆಟ್ ಒಳಗಡೆನೆ ಮೌಂಟ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಮೈಕ್ನ. ಕ್ವಾಲಿಟಿ ಯಾವ ಥರ ಬರ್ತೈತೆ ಅಂತ ನೋಡಬೇಕು, ನೋಡುವ ಹೆಂಗೆ ಬರ್ತದೆ ಅಂತ. ನೋಡಿದ್ರ, ಇದು ಒಂಥರ ಚಿಗುರು ತೋಪು. ಇದು ಚಿಗುರು ತೋಪು ಅಂತಂದರೆ ಇದು ಮರ, ಈ ನೀಲಗಿರಿ ಮರನ ಕಡಿದು ಒಂದು 2 ತಿಂಗಳಾಗೈತೆ, 2-3 ತಿಂಗಳು ಅಂದ್ಕೊಳ್ಳಿ. ಈಗ ಈ ಥರ ಬಂದಿರೋದು ಇದು. ಮತ್ತು ಇದಕ್ಕೂ ಚಿಕ್ಕ ಎತ್ತು ಬಿಟ್ಟು ರೆಡಿ ಮಾಡ್ತಾರೆ. ಚಿಕ್ಕ ಎತ್ತು ಬಿಟ್ಬಿಟ್ರೆ ಲೋ ಮೇಂಟೆನೆನ್ಸು, ಅದು ಪಾಡ್ಕಲ್ಲಿ ಬೆಳ್ಕೊಂಡು ಹೋಗ್ತಾ ಇರ್ತದೆ. ಒಂದು 5-6 ವರ್ಷ ಆದಮೇಲೆ ಕಟಾವಿಗೆ ಬರ್ತದೆ, ಒಂದೇ ಸಲ ಕೊಟ್ಬಿಡ್ತಾರೆ. ಇದಕ್ಕೇನು ನೀರು ಬಿಡಬೇಕು, ಮದ್ದು ಹೊಡಿಬೇಕು, ಗೊಬ್ಬರ ಹಾಕಬೇಕು, ನೀರು ಬಿಡಬೇಕು, ಏನಿಲ್ಲ. ಲೋ ಮೇಂಟೆನೆನ್ಸ್, ಒಟ್ಟಿನಲ್ಲಿ ಟೋಟಲಿ ಝೀರೋ ಮೇಂಟೆನೆನ್ಸು. ಹಾಗಾಗಿ ಕೆಲವರು ಇದನ್ನು ಹಾಕ್ಬಿಟ್ಬಿಡ್ತಾರೆ ಅಷ್ಟೇ. ಕೆಲವರು ಹೊಲ ಮಾಡ್ಬೇಕಂದ್ರೂ ಕೂಡ ಅದಕ್ಕೆ ತುಂಬ ಖರ್ಚುಗಳೈತೆ. ಅಷ್ಟೆಲ್ಲ ಖರ್ಚು ಮಾಡಿದ್ರು ಕೂಡ ಹೊಲಗಳು ಸರಿಯಾಗಲ್ಲ ಈ ಒಂದು ಟೈಮಲ್ಲಿ. ಹಂಗಾಗಿ ಇವರು ಕೆಲವರು ನೀಲಗಿರಿ ಹಾಕೋದು.
ನೋಡ್ರಿ, ಇದು ಕೆಂಪಾದ ನೆಲ, ಅಗ್ರಿಕಲ್ಚರ್ಗೆ ತುಂಬ ಯೋಗ್ಯವಾದಂಥ ನೆಲ ಅನ್ಬೋದು ಇದನ್ನು. ನೋಡ್ರಿ ಎಷ್ಟು ಚೆನ್ನಾಗೈತಾ. ಈ ಇದ್ರಲ್ಲಿ ಮಾತ್ರ ರೋಸ್ ಹಾಕ್ಬಿಟ್ರೆ ಹಿಂಗಿರ್ತದೆ ಗೊತ್ತಾ, ಸಖತ್ತಾಗಿ ಬರ್ತೈತೆ. ಬಟ್ ಪಾಪ ಇವರು ಯಾವ ಕೆಲಸದಲ್ಲಿ ಅವರು ಏನು ವರ್ಕ್ ಮಾಡ್ತಾರೋ ಗೊತ್ತಿಲ್ಲ. ಅಗ್ರಿಕಲ್ಚರ್ ಮಾಡಬೇಕಂತ ಏನೈತೆ ಹೇಳಿ, ಎಲ್ಲರೂ ಮಾಡೋರು ಮಾಡೋದು ಮಾಡ್ಬೋದು, ಇಲ್ದಿದ್ದವ್ರು ಇರ್ಬೋದು, ಅವರವರ ವಿವೇಚನೆಗೆ ಬಿಟ್ಟಿದ್ದು ಅಲ್ವಾ. ನೋಡ್ರಿ, ಇಲ್ಲೊಬ್ಬರು ಬೀನ್ಸ್ ಬೆಳೆದವ್ರೆ, ಬೀನ್ಸ್ ಬೆಳೀತವ್ರೆ. ಇದ್ರ ನೆಕ್ಸ್ಟ್ ತೋಟ ನಮ್ಮದೇನೆ. ಅಲ್ಲಿ ರೋಸ್ ಮಾಡೋಕ್ಕೆ ಪ್ಲಾನ್ ಮಾಡಿದ್ದೀವಿ. ನಾನೇ ಎಲ್ಲ ಎಕ್ಸಿಕ್ಯೂಟ್ ಎಲ್ಲ ಹಾಕ್ಬಿಟ್ಟೈತೆ, ಇನ್ನು ರೋಸ್ ಉಣ್ಬೇಕಷ್ಟೆ. ಅದು ಸ್ವಲ್ಪ ಅಗಿಬೇಕು, ನನ್ನ ತಮ್ಮನ ಅಗಿತಾವನೆ. ಒಬ್ಬ ಹೋಗಿ ಒಂದು ಎರಡು ಸೋಲು ಅಗೆದ್ಬಿಟ್ಟು ಇವತ್ತು ಬಂಗಾರಪೇಟೆ ಕಡೆ ಹೋಗಬೇಕು. ಬಂಗಾರಪೇಟೆಯಲ್ಲಿ ಏನಪ್ಪ ವಿಚಾರ ಅಂತಂದರೆ ಬ್ರೋಝೋನ್ ಓಪನ್ ಐತಲ್ವಾ, ಹಾಗಾಗಿ ನೋಡಿ ಅಗೀತಾವ್ರೆ ನನ್ನ ತಮ್ಮನವರು. ಅವ್ರ ಜೊತೆ ನಾನು ಕೂಡ ಸೇರ್ಕೊಬೇಕು ಇವಾಗ. ಯಾವ ಥರ ಇತ್ತು ಕ್ವಾಲಿಟಿ ಸ್ವಲ್ಪ ಹೇಳಿ ನೀವೇ. ನೋಡಿ ಗಾಯ್ಸ್, ಇದು ಬಂದ್ಬಿಟ್ಟು ತುಂಗುಲ್ಲು ಜಾಸ್ತಿ ಐತೆ ನಮ್ದ್ರಾಗ, ಮತ್ತು ರೋಸ್ ಮಾಡಬೇಕಲ್ಲ, ಹಾಗಾಗಿ ಸೋಲುಗಳನ್ನ ಅಗಿತಾ ಇರೋದು. ನನ್ನ ತಮ್ಮನೂ ಮತ್ತು ಇನ್ನೊಬ್ಬನ ಇಬ್ಬರು ಅಗಿತವ್ರೆ. ನಾನು ಒಂದು ಸೋಲು ಅಗ್ದೆ. ಇವಾಗ ಟೈಮ್ ಆಗಿಬಿಟ್ಟೈತೆ ಬ್ರೋಸನ್ಗೆ ಹೋಗೋಕೆ, ಹಂಗಾಗಿ ಹೋಗಕ್ಕೆ ಹೋಗ್ತಾಯಿದ್ದೀನಿ. ಬಂದಮೇಲೆ ಅಗಿಬೇಕು ಮತ್ತೆ. ನಿನ್ನೆ ಅಲ್ಲಿಂದ ಇಲ್ಲಿವರೆಗೂ ಆಗೈತೆ, ಇನ್ನು ಇದು ಬಾಕಿ ಐತೆ. ಮನೆ ಹೋಗುವ. ನೋಡ್ರಿ, ನನ್ನ ಗಾಡಿ ಪಾಸ್ವರ್ಡ್ ಕೂಡ ಹೇಳ್ಬಿಡ್ತೀನಿ. ಅಂದರೆ ನಂದು ಡೈಲಿ ಪಾಸ್ವರ್ಡ್ ಚೇಂಜ್ ಆಗ್ತಾ ಇರ್ತದೆ. ಇವಾಗಿರೋ ಪಾಸ್ವರ್ಡ್ ಇದೇನೆ, 55555. ನೋಡ್ರಿ, ಸುತ್ತು ತೋಪುಗಳವೆ, ದೊಡ್ಡ ದೊಡ್ಡ ಮರಗಳವೆ. ಆದರೂ ಮಾಡೋಣ ಅಂತ ಇಲ್ಲಿ ರೆಡಿ ಮಾಡಿದ್ದೀವಿ. ಈ ಥರ ಒಂದು ವೆದರ್ ಇಲ್ಲಿ. ಈಗ ಆ ತೋಟದಿಂದ ಈ ತೋಟಕ್ಕೆ 1 ಕಿಲೋಮೀಟ್ರ್ ಆಯಿತು. ಈಗ ಇಲ್ಲಿಂದ ಮನೆ ಎಷ್ಟು ಕಿಲೋಮೀಟ್ರ್ ಅಂತ ನೋಡೋಣ ಬನ್ನಿ. ಚೆನ್ನಾಗಿರೋ ತೋಟದ ಹೋಗೋಣ, ತೋಟದ ದಾರಿಗಳೇ ಹೋಗೋಣ. ಏನು ಮಾಡೋಣ ಬನ್ನಿ, ತೋಟಗಳ ದಾರಿನಾಗ ಕರ್ಕೊಂಡು ಹೋಗ್ತೀನಿ ಇವತ್ತು. ಫುಲ್ಲು ಚೆನ್ನಾಗಿರ್ತದೆ ನೋಡೋಕ್ಕೆ. ನೋಡ್ರಿ, ಇದೆಲ್ಲ ನೀಲಗಿರಿ ತೋಪುಗಳೇ. ನಮ್ಮ ಕಡೆ ಎಷ್ಟು ಅಗ್ರಿಕಲ್ಚರ್ ಮಾಡ್ತಾರೋ ಅಷ್ಟು ನೀಲಗಿರಿಗಳು ಕೆಲವೊಂದು ಕಡೆ ಇದ್ದಾವೆ. ಇಲ್ಲ ಅಂದೆಲ್ಲ ಫುಲ್ಲು ಕೋಲಾರ ಅಂದರೆ ಫುಲ್ಲು ಅಗ್ರಿಕಲ್ಚರ್ ಲ್ಯಾಂಡ್ಗಳೆಲ್ಲ, ಇವೆಲ್ಲ ಅಗ್ರಿಕಲ್ಚರ್ ಲ್ಯಾಂಡ್ಗಳೇ. ಬಟ್ ಈ ಥರ ಹಾಕ್ಬಿಟ್ಟವ್ರೆ. ಇವನ್ನೆಲ್ಲ ಹಾಕಿ ಒಂದು 30 40 50 ವರ್ಷ ಗಂಟೆ ಹಾಕ್ಬಿಟ್ಟವೆ ಬುಡಗಳು. ನೋಡ್ರಿ ಹಿಂಗವ್ವ. ಹ್ಞೂ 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 ಯಾರು ಏನು ಮಾಡುವರೋ ನನಗೆ ಕೇಡ ಬಯಸುವರೋ, ಈ ಸುಂದರ ಬೆಳದಿಂಗಳ.
ಮೌನವೇ ಮೌನವು. ಬೀಳ್ತಾ ಇದ್ನೆ. ನೋಡ್ರಿ, ಇದೇ ರೋಸು, ಡಚ್ ರೋಸ್ ಅಂತ ಹೇಳ್ಬಿಟ್ಟು ಮದುವೆಗಳಿಗೆ ಡೆಕೋರೇಷನ್ಗೆಲ್ಲ ಹಾಕ್ತಾರಲ್ಲ, ಆ ಒಂದು ರೋಸ್ ಇದು. ನಮ್ಮ ಮುನ್ರಾಜ್ನವ್ರದ್ದು ತೋಟ. ಈ ಕಡೆ ಇರೋದು ಮಿರಾಬಲ್ ಅಂತ. ನೋಡ್ರಿ, ಇದು ಮಿರಾಬಲ್ ಚಿಕ್ಕ ಗಿಡ. ಇವಾಗ ಇದನ್ನೇ ಹಾಕಕ್ಕೆ ನಾವು ಇವಾಗ ಪ್ರಯತ್ನ ಮಾಡ್ತಾ ಇರೋದು. ಹಾಂ, ಇಲ್ಲೊಂದು ರೋಡ್ ಕೂಡ ಬಂತು. ಕುರಿಗಳು ಮೇಯಿಸ್ತವ್ರೆ. ಇಲ್ಲೊಂದು ದಾಳಂಬ್ರಿ ಗಿಡ ಹಾಕೋರು ನೀವು ನೋಡ್ಬೋದು. ದಾಳಂಬ್ರಿ ಫ್ಲಾಟ್ ಇದು. ಈ ಥರ ಐತೆ. ನಮ್ಮ ಕಡೆ ರೇರ್ ರೀ ದಾಳಿಂಬೆ ಬೆಳೆಯೋದು. ಈ ಕಡೆ ಚಿಕ್ಕಬಳ್ಳಾಪುರ ಕಡೆ ಜಾಸ್ತಿ ದಾಳಿಂಬೆ ಬೆಳೀತಾರೆ. ನಾನು ನೋಡಿದ ಮಟ್ಟಿಗೆ ಆ ಕಡೆ ಹೋಗಿದ್ದೀನಿ. ವಿಜಯಪುರ, ಚಿಕ್ಕಬಳ್ಳಾಪುರ, ದೇವನಹಳ್ಳಿ ಆ ಸರೌಂಡಿಂಗ್ಸ್ ಮಾತ್ರ ಜಾಸ್ತಿ ಬೆಳೀತವ್ರೆ ನಮ್ಮ ಏರಿಯಾ ಕಡೆ ಹೋಲ್ಸಿದ್ರೆ. ಇನ್ನು ಈ ಕೋಲಾರ ಏನಕ್ಕೆ ಫೇಮಸ್ ಅಂತಂದರೆ ತರಕಾರಿಗಳಿಗೆ ಜಾಸ್ತಿ ಫೇಮಸ್ ಈ ಕೋಲಾರ. ಅಂದರೆ ಈ ತರಕಾರಿಗಳು ಬೀನ್ಸು ಜಾಸ್ತಿ ಬೆಳೀತಾರೆ, ಕ್ಯಾಪ್ಸಿಕಮ್ಮು ಬೆಳೀತಾರೆ, ಇವು ಹೀರೆಕಾಯಿ, ಅದಾದಮೇಲೆ ಬಜ್ಜಿ, ಇನ್ನು ಕೆಲವು ಇದ್ದಾವೆ, ಚಿಕ್ಕಡಿಕಾಯಿ, ಡಬಲ್ ಬೀನ್ಸು, ಈ ಥರವೆಲ್ಲನೂ ಈ ಕಡೆ ಜಾಸ್ತಿ ಬೆಳೀತಾರೆ. ಸೊಪ್ಪುಗಳು ಈ ನಡುವೆ ಎಲ್ಲ ಅಪ್ಡೇಟ್ ಆಗಿಬಿಟ್ಟು ಈಗ ಸ್ವಲ್ಪ ಫಾರಿನ್ ಬೆಳೆಗಳು, ಬ್ರೊಕೋಲಿ ಅಂತೆ, ಇನ್ನೂ ಯಾವ್ಯಾವ ಇದಾವೆ ಬಿಡಿ, ಅವ್ರ ಹೆಸ್ರುಗಳು ಕೂಡ ತಿರುಗಲ್ಲ ಅಂಥ ಹೆಸ್ರುಗಳೆಲ್ಲ ಇಟ್ಕೊಂಡವ್ರೆ ಅವು, ಅಂಥವು ಕೂಡ ಬೆಳೀತಾವ್ರೆ ಈ ನಡುವೆ ಎಲ್ಲನೂ. ನೋಡ್ರಿ, ಇದು ಯಾವ್ದು ನೀಲಗಿರಿ, ಇದು ಹೈಬ್ರಿಡ್ ನೀಲಗಿರಿ ಅಂತೆ. ಇದೇ ಒಂಥರ ಸರ್ರ ಅಂತ ಕಟಿಂಗ್ ಮಾಡಿ 3-4 ವರ್ಷಗಳ ಸರ್ರ ಅಂತ ಮೇಲ್ಕೊಬಿಟ್ಟಿರ್ತದೆ. ನೋಡಿ ಎಷ್ಟು ನ್ಯಾರ್ಕೋತವ ಇವು ಈ ಥರವು. ಮತ್ತು ಈ ಕಡೆ ನೋಡ್ರಿ ಹೊಲಗಳು ಚೆಲ್ಲವ್ರೆ. ಇದಕ್ಕಿಂತ ಒಂದು 10-15 ದಿನ ಮೊದಲೇ ಚೆಲ್ಲಬೇಕಾಗಿತ್ತು. ಯಾಕೆ ಚೆಲ್ಲಿಲ್ಲ ಅಂತಂದರೆ ಮಳೆಗಳು ಸ್ವಲ್ಪ ಹಿಂದಾಗೋಯ್ತು, ಅದ್ರಕ್ಕ ಇವಾಗ ಮಾಡಿರೋದು ಇದನ್ನು. ಹ್ಞೂ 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 ನೋಡಿದೆಲ್ಲ ಹೊಲ ಚೆಲ್ಬಿಟ್ಟು ಇದು ಏನಂತಾರಲ್ಲ ಅದನ್ನು, ಮಟ್ಟ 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 ಅಲ್ಲ, ಎಟ್ಟ ಎಟ್ಟ ಇಳ್ದಿರೋದು ಅದು ಮೇಲೆ ಕ್ಲೀನಾಗಿ ಫಿನಿಶಿಂಗ್ ಬಂದಿರೋದು. ಇದು ನೀಲಗಿರಿ ಕಟ್ ಮಾಡವ್ರೆ, ಇದು ಹಂಗೆ ಹಂಗೆ ಬಿಟ್ಬಿಟ್ಟವ್ರೆ, ಭಾರಿ ಕಡ್ಡ.
ಏನೋ ತಗ್ಲ್ಕೊಂಡು ಗಾಡಿ ಸರ ಸರ ಅಂತದೆ. ಇದು ನೋಡ್ಬೋದು, ತೊರ್ನಹಳ್ಳಿ ಗ್ರಾಮ ಪಂಚಾಯಿತಿ ಸ್ವಚ್ಛ ಸಂಕೀರ್ಣ ಅಂತ ಒಂದು ಮಾಡವ್ರೆ. ಮಾಡಿ 3-4 ವರ್ಷ ಆಗದೆ ಗುರು ನಿಜವಾಗ್ಲೂ, ನೀವು ನೋಡ್ಬೋದು. ಬಟ್ ಇದುವರೆಗೂ ಅದು ಓಪನ್ ಆಗಿಲ್ಲ. ಈ ನೋಡಿ ಬಂದಿರೋ ಕಸನ ಎತ್ಕೊ, ರೀಸೆಂಟಾಗಿ ಒಂದು 2 ತಿಂಗಳಿಂದ ಸ್ಟಾರ್ಟ್ ಮಾಡೋರೆ. ಕಸ ಎತ್ಕೊಂಬಂದು ಅಂದರೆ ಗಾಡಿಗಳು ಮನೆಯವ್ರಿಗೂ ಬಂದು ಇದು ಮಾಡ್ತೀರಂತ. ಇಲ್ಲಿ ಏನಂದರೆ ತ್ಯಾಜ್ಯಗಳ ಒಂಥರ ಎಲ್ಲ ಮಿಷಿನ್ ಮರಿಸೆಲ್ಲ ಹಾಕಿ ಏನೇನೋ ರೀಸೈಕಲ್ ಮಾಡೋ ಥರ ಮಾಡ್ತೀನಿ ಅಂತ ಮಾಡಿದ್ದಿದ್ದನ್ನು. ಬಟ್ ಅದು ಚಾಲ್ತಿಗೆ ಬರಲಿಲ್ಲ, ಹಾಕಿರೋದು ಹಂಗೆ ಐತೆ. ಲಕ್ಷಾಂತರ ರೂಪಾಯಿ ಬಂಡವಾಳ ಖರ್ಚು ಮಾಡಿರ್ತಾರೆ, ವೇಸ್ಟು. ಮುಂದಕ್ಕೆ ಯಾವ ಥರ ಯೂಸ್ ಆಗ್ತದೆ ಅಂತ ನೋಡಬೇಕು. ಸದ್ಯಕ್ಕಂತೂ ಯೂಸ್ ಇಲ್ಲ, 3-4 ವರ್ಷ ಆಗೈತೆ ನೋಡಿ. ಅದ್ಮೇಲೆ ಬರ್ದವ್ರು 2022ರಲ್ಲಿ ಉದ್ಘಾಟನೆ ಆಗಿರೋದು ಅಂತ. ಇದು 2025. ಬಟ್ ಉದ್ಘಾಟನೆ ಮಾಡಿ ಏನು ಪ್ರಯೋಜನ ಇಲ್ರಿ ಕಾರ್ಯರೂಪಕ್ಕೆ ಬರ್ದಿದ್ಮೇಲೆ. ಆದಷ್ಟು ಬೇಗ ಅವೆಲ್ಲ ಕಾರ್ಯರೂಪಕ್ಕೆ ಬರಬೇಕು, ಆವಾಗಲೇ ಸ್ವಲ್ಪ ಸ್ವಚ್ಛವಾಗಿರೋದು ನಮ್ಮ ಗ್ರಾಮಗಳು ಕೂಡ. ನೋಡ್ರಿ ಬಂಡಿಗಳು ನಮ್ಮೂರ ಕಡೆ ಎಲ್ಲಿ ನೋಡಿದ್ರು ಬಂಡಿಗಳು ಬಂಡಿಗಳು ತೇಳ್ಬಿಟ್ಟಿರ್ತವೆ. ಇದೊಂದು ಬಂಡೆ. ಇದು ನೋಡ್ರಿ ನಮ್ಮ ಮಾನವ್ರದ್ದು ಕ್ಯಾಪ್ಸಿಕಮ್ ಬೈಲು. ಅದು ಕ್ಯಾಪ್ಸಿಕಮು, ರೋಸು, ಟೊಮೆಟೊ ಇಷ್ಟು ಬೈಲೈತೆ ಇಲ್ಲಿಗ್ಲಿ. ಇನ್ನು ಸ್ಯಾಂಪಲು ಇದು ಏನು ಟೊಮೆಟೊ ಹಾಕಿ 1.5 ತಿಂಗಳೇನಾಗೈತೆ, ಎಲ್ಲ ಫ್ಲವರ್ಸ್ ಸ್ಟೇಜ್ ಇನ್ನು. ನೋಡಿ ಇದೆಲ್ಲ ಹೊಲಗಳು ಮಾಡ್ತಾ ಇರ್ತಕ್ಕಂಥದ್ದು, ಎಲ್ಲ ಹೊಲಗಳೇನೆ. ಮೊದಲು ಹೆಂಗಿತ್ತಾಯ್ತಂದರೆ ಎಲ್ಲ ಹಸುಗಳಾಗಿ ಮಾಡ್ತಾ ಇದ್ದಿದ್ದು, ಪಲ್ಕಿ ಹಾಕೋದು, ಎಟ್ಟ ಹಾಕೋದು ಎಲ್ಲ ಮಾಡಿ. ಇವಾಗ ಹಸುಗಳು ಕಾಣಿಸೋದೇ ಇಲ್ಲ. ಚೌ ಚೌ ಹೋಗಮ್ಮ ಈಗಮ್ಮ ಅನ್ನೋರು. ಇವಾಗಿಲ್ಲ, ಟ್ಯಾಕ್ಟ್ರಿನ ಟಕ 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 ಅಂತ ಟ್ಯಾಕ್ಟ್ರಿನಾಗ ಮಾಡ್ತಾವೆ ನೋಡ್ರಿ ಇಲ್ಲಿ. ಇದೆಲ್ಲ ಹೊಲಗಳು ಚೆಲ್ಲಿರೋ ಬೈಲು ಚೆಲ್ತಾವ್ರು ನೋಡ್ರಿ. ಇದು ರಾಗಿ ಎತ್ಕೊಂಬಂದು ಇಕ್ಕೊಂಡು ಅಂದರೆ ಚೆನ್ನಾಗಿರೋ, ಅಂದರೆ ಬ್ರೀಡ್ ಚೆನ್ನಾಗಿರ್ತಕ್ಕಂಥ ರಾಗಿನ ಎತ್ತಿಟ್ಕೊಂಡು ಅದನ್ನು ಚೆಲ್ಲೋದು ವರ್ಷಕ್ಕೊಂದ್ಸಲ. ಇವೆಲ್ಲ ನಾನು ಯಾವ ಬೆಳೆನೂ ಇಡಲ್ಲ, ಇವಕ್ಕೆ ರಾಗಿ ಮಾತ್ರ ಇಡ್ತಾರೆ. ಎಲ್ಲ ರೋಸ್ ಗಿಡಗಳು ಮತ್ತು ನೀಲಗಿರಿ. ಇದಕ್ಕೆ ಲಾಸ್ಟ್ ಬೀನ್ಸ್ ಹಾಕಿದ್ರು, ಇವಾಗ ಮತ್ತೆ ಬೀನ್ಸ್ ಹಾಕೋಕ್ಕೆಲ್ಲ ರೆಡಿ ಮಾಡಿಟ್ಟವ್ರೆ ನೋಡಿ. ರೋಸ್ಗಳು ಕಟಿಂಗ್ ಹಾಕೋರೆ, ಇದು ಕಟಿಂಗ್ ಹಾಕೋ ಸ್ಟೇಜಿಗೆ ಬಂದದೆ, ಚಿಕ್ಕೆತ್ಸವ್ರೆ. ಇಲ್ಲೊಂದು ದೇವಸ್ಥಾನ ಕೂಡ ಐತೆ, ಎಲ್ಲಮ್ಮ ದೇವಸ್ಥಾನ ಅನ್ಕೊತೀನಿ, ಎಲ್ಲಮ್ಮ ದೇವಸ್ಥಾನನೇ ನೋಡ್ರಿ. ರಾಗಿ ಇದು ಬಂದ್ಬಿಟ್ಟೈತೆ, ಎಲ್ಲ ಮೊಳಕೆಗಳು ಬಂದೈತೆ ನೋಡ್ರಿ. ಇದು ಚೆಲ್ಲಿ ಮೋಸ್ಟ್ಲಿ ಒಂದು ವಾರ 8 ದಿನ ಆಗಿರ್ತದೆ. 8 ದಿನಕ್ಕೆ ಇಷ್ಟು ಮಾತ್ರ ಐತೆ. ಅಂದರೆ ಮಳೆ ಬಿತ್ತಲ್ವಾ, ಹಂಗಾಗಿ ಅದೇ ಟೈಮ್ದಾಗ ಬಂದ್ಬಿಟ್ಟವೆ. ಮತ್ತು ಇವೆಲ್ಲ ರೋಸುಗಳು.
ಅಂದಾಗೆ ನಮ್ಮೂರ ಕಡೆ ಬಂದ್ಬಿಟ್ಟು ಶಿಫ್ಟ್ ಕರೆಂಟು ಬೆಳಗ್ಗೆ 11 ಗಂಟೆಗೆ ಬರ್ತದೆ, ಮಧ್ಯಾಹ್ನ 2 ಗಂಟೆವರೆಗೆ ಇರ್ತದೆ. ರಾತ್ರಿ ಬಂದ್ಬಿಟ್ಟು 10 ಗಂಟೆಯಿಂದ 1 ಗಂಟೆವರೆಗೆ ಇರ್ತದೆ. ನಿಮ್ಮ ಕಡೆ ಯಾವ ಟೈಮಲ್ಲಿ ಕರೆಂಟ್ ಬರ್ತದೆ ಹೊಡೀರಿ ಒಂದು ಕಾಮೆಂಟ್. ಶಿಫ್ಟ್ ಕರೆಂಟು ನೋಡ್ರಿ, ಇದು ಮಿರಾಬಲು ಸಾಕಾಗೈತೆ. ಮಿರಾಬಲ್ ಚೆನ್ನಾಗಿ ಮೇಂಟೈನ್ ಮಾಡೋರೆ, ಚೆನ್ನಾಗೈತೆ ಇದು. ಇದು ಊರು ಬೋರ್ಗಳು ನಿಂತೋಗಿ ನೋಡ್ರಿ, ಕಲ್ಲುಗಳಾಗಿ ಮೇಲೆ. ಇವನ್ನ ಲೀಸ್ಗೆ ನನ್ನ ತಮ್ಮನವರೇ ಮಾಡ್ತಾರದು ನೋಡ್ರಿ. ಇದರಲ್ಲಿ ಮೋದಿ ಮಿರಾಬಲ್ ಹಾಕೋರೆ. ಇದು ನಮ್ಮೂರು ಕೆರೆ, ಕೆರೆನ ಅಕ್ಲಿಪರ ಮರಗಳಾಕವ್ರೆ, ಹಾಕೆಲ್ಲ ಒಣಗೋತವೆ, ಇನ್ನೂ ಕಟ್ ಮಾಡ್ಕೊಂಡು ಹೋಗಿಲ್ಲ ಅವನ್ನ, ಹಂಗೆ ಅವೆ ನೋಡ್ರಿ. ಇದು ನಮ್ಮೂರು ಕಟ್ಟೆ ಇದು. ಈ ಸುಂದರ ಬೆಳದಿಂಗಳ ನೋಡ್ದಾ ನಮ್ಮ ತೋಟಗಳ ದಾರಿ ಹೆಂಗೈತೆ ಅಂತ ನೋಡ್ತಾ ಇದ್ದೀರಾ? ಇದು ನಮ್ಮ ತೋಟಗಳ ದಾರಿ ಇದು. ನಿನ್ನೇನು ಊರು ಬಂತಿದ್ದೇನೆ, ತೊರ್ನಳ್ಳಿ, ತೊರ್ನಳ್ಳಿನಾಗ ಬಂಡೆ ಗುಡಿಸ್ಲು ಅಂತ ಊರ ಹೆಸರು. ನೋಡ್ರಿ, ನಮ್ಮೂರ ಸ್ಪೆಷಲ್ ಏನಪ್ಪ ಅಂತಂದರೆ, ನಮ್ಮೂರಾಗ ಒಂದು ದೊಡ್ಡ ಬಂಡೆ ಐತೆ. ಮನೆಗಳ ಹತ್ರ ನೋಡ್ರಿ, ಬಂಡೆಗೆ ನೀರು ಇರ್ತದೆ. ಈ ತಾವರೆ ಹೂವು ನಾನೇ ತಗೊಂಬಂದು ಒಂದು ಬ್ರೀಡ್ ಮಾಡಿದ್ದೆ, ಎಲ್ಲಿಂದ ತಗೊಂಬಂದು ಆ ತಾವರೆ ಹೂವು ಇವಾಗ ಇದ್ರ ಫುಲ್ ಆಗ್ಬಿಟ್ಟೈತೆ ಐತೆ ನೋಡ್ರಿ. ಮನೆಗಳು ಸ್ಟಾರ್ಟ್ ಆಯಿತು. ನಮ್ಮ ಮನೆಯವ್ರು ಏನೋ ಶಾಪಿಂಗ್ ಮಾಡ್ತಾವ್ರೆ ನೋಡ್ರಪ್ಪ, ಮಗಳು ಹೆಂಡ್ತಿ ಶಾಪಿಂಗ್ ಮಾಡ್ತಾವ್ರೆ. ಹಾಂ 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 ಎಲ್ಲಿಕಾ ಟೈಮ್ ಆಗೋಗದೆ, ಹೋಗ್ಬೇಕು. ಹ್ಞೂ, ಏನು ನಿನ್ನ ಹೆಸರ? ಹ್ಞೂ, ನೀನು ಬರ್ತಾ ಇದೀಯಾ? ಸ್ಕೂಲ್ ಇಲ್ಲ ಇವತ್ತಾ? ಸಂಡೇನಾ ಇವತ್ತು? ಹೇಳು, ಸಂಡೇ ಇವತ್ತು, ಅದಕ್ಕೆ ಹೋಗಿಲ್ಲ ಅಂತ ಹೇಳ್ಬೇಕು. ಹಾಂ ಹಾಂ, ಸಾಕು ಸಾಕು ಸಾಕು, ಜಾಸ್ತಿ ಹೇಳ್ಬಿಟ್ಟಿದ್ಯಾ. ಹ್ಞೂ ಹ್ಞೂ ನೋಡ್ರಿ, ಇದೇ ನಮ್ಮ ಮನೆ, ಇದೆಯಾ ನಮ್ಮ ಮನೆ, ನಮ್ಮ ಸ್ವರ್ಗ ಇದು. ಅಂತ ಇಂಥ ಮನೆಗೆ ಬಂದ್ವಿ. ತೋಟದಿಂದ ಮನೆಗೆ 3.5 ಕಿಲೋಮೀಟ್ರಿಂದ 4, 3.5 ಕಿಲೋಮೀಟ್ರ್ ಅಂದ್ಕೊಳ್ಳಿ. ದಾರಿನಾಗ ಬಂತಂದರೆ 4.5ರಿಂದ 5 ಕಿಲೋಮೀಟ್ರ್ ಆಗ್ತದೆ. ಶಾರ್ಟ್ಕಟ್ಟಲ್ಲಿ 3.5 ಕಿಲೋಮೀಟ್ರು. ಇವತ್ತಿನ ಕತೆ. ಸಿಗೋಣ. ಏನಂತ ಮತ್ತೆ?
ಹಾ, ನಿನ್ ಮಗಳಿಗೊಂದ್ ಜೊತೆ ಬಟ್ಟೆ, ನಾನೊಂದ್ ಜೊತೆ ತಗೊಂಡೆ.
ಏನು? ಹಾಂ,
ನಮ್ಮ ಅಪ್ಪನ ಕೊಟ್ಟವನಲ್ಲ.
ನೀವು ಅಪ್ಪನ ಎಷ್ಟು ಕೊಟ್ಟಿದ್ನಾ?
ಹೇಳಿಲ್ಲ, 50 ರೂಪಾಯಿ ಕೊಡಕ್ಕೆ ಇಟ್ಕೊಂಡ್ಬಿಟ್ನೆ ಅಂತ.
ಸರಿ ಸರಿ, ಹೋಗು ಹೋಗಾಯ್ತು. ಆಯ್ತು, ಹೋಗು.
ರಮ್ಯಾ ತವ.
ಹ್ಞೂ, ಆಯ್ತು ಆಯ್ತು ಆಯ್ತು.
ಹೇಳೋದು.